ಓಂ ಭೂಮಿ ಪುತ್ರಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಕುಚ ಕಡೆಯಿಂದ ಮಂಗಳವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ನವಮಿ ತಿಥಿ, ಅಷ್ಟಮಿ ನಕ್ಷತ್ರ, ಶೋಭಾನಾಮ ಯೋಗ, ವಾಣಿಜ್ಯಕರಣ ಇದೆ. ಇವತ್ತು ರಾಹುಕಾಲ ಮಧ್ಯಾಹ್ನ 3:15ರಿಂದ 4:40ರವರೆಗೂ ಇರುತ್ತೆ. ವ್ಯವಹಾರ ಮಾಡ್ಬೇಕಾದ್ರೆ ವ್ಯಾಪಾರದ ಸ್ಥಳದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ವ್ಯಕ್ತಿ ಯಾವ ದಿಕ್ಕಿಗೆ ಮುಖ ಮಾಡಿ ಕೂರ್ಬೇಕು, ಯಾವ ಅಂಗಡಿ ಯಾವ ಭಾಗದಲ್ಲಿ ಕೂರ್ಬೇಕು, ಕೂರಿದ್ರೆ ವಾಸ್ತು ಪ್ರಕಾರ ನಿಮಗೆಲ್ಲ ರೀತಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ ಅನ್ನೋ ವಿಚಾರವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ಜಾತಕ ಫಲ ವಿಭಾಗಕ್ಕೆ ಹೋಗೋಣ. ಇವತ್ತು ಸುಧಾ ಅವರು ಉಳಿಯಾರಿಂದ ಅವ್ರ ಮಗಳ ಜಾತಕನ ಕಳಿಸಿದ್ದಾರೆ. ಅವ್ರ ಮಗಳ ಹೆಸರು ಲಾವಣ್ಯ ಅಂತ. ಗುರುಗಳೇ, ನಮ್ಮ ಮಗಳ ವಿವಾಹ ಆಗಿ 5 ವರ್ಷ ಆಯ್ತು, ಇನ್ನೂ ಸಂತಾನ ಫಲ ಸಿಕ್ಕಿಲ್ಲ, ಯಾವಾಗ ಆಗ್ಬೋದು, ಏನಾದ್ರು ತೊಂದರೆ ಇದೆಯಾ, ಏನಾದ್ರು ಪರಿಹಾರ ಮಾಡ್ಬೇಕಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಫೋನ್ ಮಾಡಿದ್ದಾರೆ. ಸುಧಾ ಅವರೇ ನಮಸ್ತೆ. ನಿಮ್ಮ ಮಗಳು ಹುಟ್ಟಿದ ದಿನಾಂಕ 7/7/1996, ಬೆಳಿಗ್ಗೆ 6:30ಕ್ಕೆ ಭದ್ರಾವತಿಯಲ್ಲಿ ಜನನ. ಅಮ್ಮ, ನಿಮ್ಮ ಮಗಳು ಉತ್ತರ ಭಾರತ ನಕ್ಷತ್ರ ಮೀನರಾಶಿಯಲ್ಲಿ ಹುಟ್ಟಿದ್ದಾರೆ. ಲಗ್ನ ಬಂದು ಮಿಥುನ ಲಗ್ನ. ಅವ್ರಿಗೀಗ ವಿಶೇಷವಾಗಿ ದಶಾಭುಕ್ತಿಗಳು ಏನ್ ತೊಂದರೆ ಇಲ್ಲ. ಅವ್ರಿಗೆ ಸಪ್ತಮಾಧಿಪತಿ ಮತ್ತೆ ಪಂಚಮಾಧಿಪತಿ ದೃಷ್ಟಿ ಇರೋದ್ರಿಂದ, ಜಾತಕದಲ್ಲಿ ನಕ್ಷತ್ರಗಳ ಹೊಂದಾಣಿಕೆ ಇರೋದ್ರಿಂದ ಇವ್ರದ್ದು ಲವ್ ಮ್ಯಾರೇಜ್ ಅಂತ ಕಾಣ್ತಾ ಇದೆ. ಇವ್ರಿಗೆ ಪುತ್ರಕಾರಕನಂತಹ ಗುರು ಸಹ ಒಳ್ಳೆ ಸ್ಥಾನದಲ್ಲಿ ಇದ್ದಾನೆ. ಆದ್ರೂ ಸ್ವಲ್ಪ ವಕ್ರೆ ಆಗಿರೋದ್ರಿಂದ ಸ್ವಲ್ಪ ಗುರುಬಲ ಸಂತಾನಕ್ಕೆ ಕಡಿಮೆ ಇದೆ. ಪ್ರಶ್ನೆ ಲಗ್ನದಲ್ಲಿ ಇವ್ರಿಗೆ ಸ್ತ್ರೀ ಶಾಪ, ಮಾತೃಶಾಪ ಬಂದಿದೆ. ಅಂದ್ರೆ ಇವರು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಅದಕ್ಕೆ ನೀವು ಒಪ್ಪಿಗೆ ಇಲ್ಲ ಅಂತ ಕಾಣುತ್ತೆ. ಒಪ್ಪಿಗೆ ಇಲ್ದಿರೋದ್ರಿಂದ ನೀವು ನಿಮ್ಮ ಮಗಳಿಗೆ ಬೈಕೊಳ್ಳೋದು, ಶಾಪ ಹಾಕೋದು, ಆ ರೀತಿ ಒಂದು ಏನೋ ಒಂದು ಮಾಡಿದ್ರ ಅದರಿಂದ ಸ್ವಲ್ಪ ಸಂತಾನ ನಿಧಾನ ಆಗ್ತಾ ಇದೆ. ನಿಮ್ಮ ಆಶೀರ್ವಾದ ಅವ್ರಿಗೆ ಸಿಕ್ಕಿದ್ರೆ ಮತ್ತೆ ಮನೆದೇವರ ಆಶೀರ್ವಾದ ಅವ್ರಿಗೆ ಬಂದ್ರೆ ಎಲ್ಲ ರೀತಿ ಸಂತಾನ ದೋಷ ಪರಿಹಾರ ಆಗಿ ಇನ್ನ 1 ವರ್ಷ 3 ತಿಂಗಳಲ್ಲಿ ಅವ್ರಿಗೆ ಸಂತಾನ ಯೋಗ ಇದೆಯಮ್ಮ. ನಮಸ್ಕಾರ, ಒಳ್ಳೇದಾಗ್ಲಿ. ನೀವು ನಿಮ್ಮ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ಬೇಕು ಅಂತಂದ್ರೆ ಕೆಳಗೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ವಿಶ್ಲೇಷಣೆನ ಮಾಡಿ ಕೊಡ್ತೀವಿ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯವರೊಂದಿಗೆ ಒರಟಾಗಿ ನಡ್ಕೋಬಾರ್ದು. ತಂದೆ ತಾಯಿ ಜೊತೆನೋ, ಇಲ್ಲ ಅತ್ತೆ ಮಾವನ ಜೊತೆನೋ, ಇಲ್ಲ ತಾತ ಅಜ್ಜಿ ಜೊತೆನೋ ಹೊರಟಾಗಿ ಮಾತಾಡೋದು, ಹೊರಟಾಗಿ ನಡ್ಕೊಳೋದು, ಅವ್ರ ಹೇಳಿದ್ಕೆ ಎದುರು ಮಾತಾಡೋದು ಆಗ್ಬಾರ್ದು. ಅದಾಗದಿತ್ತು ಕುಟುಂಬದಲ್ಲಿ ಅಶಾಂತಿ ಮತ್ತೆ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ದುರಭ್ಯಾಸಗಳಿಗಾಗಿ, ಬ್ಯಾಡ್ ಹ್ಯಾಬಿಟ್ಸ್ಗಾಗಿ ಸಾಲ ಮಾಡ್ತಕ್ಕಂಥದ್ದು, ಅವ್ರ ಜೊತೆ ದುಡ್ಡುಗೋಸ್ಕರ ಬೇಡ್ತಕ್ಕಂಥ ಸಂಭವ ಇವತ್ತು ನಿಮ್ಗೆ ಬರ್ಬೋದು. ಇವತ್ತು ಸ್ನೇಹಿತರ ಜೊತೆ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ಆಗತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗತ್ತೆ, ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಕೆಟ್ಟ ಆಲೋಚನೆ ಬರ್ತಕ್ಕಂಥದ್ದು, ಕೆಟ್ಟ ಕೆಲಸಕ್ಕೆ ಮನಸ್ಸು ಬರ್ತಕ್ಕಂಥ ದಿನ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಯಾವ್ದಾದ್ರು ಹಣ ಬರ್ತಾ ಇಲ್ಲ, ಹಣ ಸ್ಟ್ರಕ್ ಆಗಿದೆ, ಕೇಳಿ ಕೇಳಿ ಸಾಕಾಗಿದೆ ಅಂತಂದ್ರೆ ಇವತ್ತು ಬರಬೇಕಾದಂತ ಹಣ ಬರುತ್ತೆ. ಇವತ್ತು ವ್ಯಾಪಾರದಲ್ಲಿ ಕೆಲಸದಲ್ಲಿ ಎಲ್ಲ ರೀತಿ ಯಶಸ್ಸು ಲಾಭ ಸಿಗ್ತಕ್ಕಂಥ ದಿನ ಆಗಿದೆ. ಆಸ್ತಿ ಪಾಲು ಮಾಡ್ಕೋಬೇಕು, ಆಸ್ತಿ ಡಿವೈಡ್ ಆಗಿಲ್ಲ ಅಂತ ಯೋಚನೆ ಮಾಡ್ತಿದ್ದವ್ರಿಗೆ ಇವತ್ತು ಮಾತುಕತೆಗೆ ಹೋಗೋಕೆ, ಆಸ್ತಿ ಪಾಲು ಕೇಳಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಸ್ತ್ರೀಯರಿಂದ ಹಣದ ವಿಷಯಕ್ಕೆ ಮತ್ತೆ ಮಾನಸಿಕ ಮನಃಶಾಂತಿಗೆ, ಗೃಹ ಶಾಂತಿಗೆ ಇವತ್ತು ಅತ್ಯಂತ ಒಳ್ಳೆ ದಿನ ಆಗಿದೆ. ನಮ್ಮ ತಂದೆ ಆರೋಗ್ಯ ಸರಿ ಇಲ್ಲ, ಹುಷಾರಿಲ್ಲ ಅಂತಂದ್ರೆ ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥ ದಿನ ಇವತ್ತಾಗಿದೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ವಾಹನ ಖರೀದಿ ಮಾಡ್ಲಿಕ್ಕೆ ಇವತ್ತು ಸಾಲ ಮಾಡ್ತಕ್ಕಂಥದ್ದು, ಸಾಲ ನಿಮ್ಗೆ ಸಿಗ್ತಕ್ಕಂಥ ದಿನ ಆಗಿದೆ. ರೈತರಿಗೆ ಬೆಳೆದಂತ ಬೆಳೆ ನಷ್ಟ ಆಗ್ತಕ್ಕಂಥ ಸಂಭವ ಆಗುತ್ತೆ. ಇವತ್ತು ಯಾರು ಸಹ ಸ್ನೇಹಿತರ ಜೊತೆ ವಾದ ವಿವಾದ ಮಾಡೋದು, ಚಾಲೆಂಜ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬಾರ್ದು. ಇವತ್ತು ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ, ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗುತ್ತೆ. ಇವತ್ತು ಸಿಮೆಂಟ್ ವ್ಯಾಪಾರಗಳೇ ಅತ್ಯಂತ ಶುಭ ದಿನ. ಆಮೇಲೆ ಚಿನ್ನ ಮತ್ತೆ ಬೆಳ್ಳಿ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೆ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂತಂದ್ರೆ ಆರೋಗ್ಯ ಸಮಸ್ಯೆ ನಿವಾರಣೆ ಆಗಿ ನಿಮ್ಗೆ ಆರೋಗ್ಯ ಬರ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಇವತ್ತು ಹಣದ ಸಹಾಯ ಸಿಗುತ್ತೆ. ಸಂಗಾತಿಯೊಂದಿಗೆ ಇವತ್ತು ಪ್ರಯಾಣ ಮಾಡ್ತಕ್ಕಂಥ, ಟ್ರಿಪ್ ಮಾಡ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಸಾಲಗಾರ ಕಾಟ ನಿವಾರಣೆ ಆಗಿ ಸಾಲ ತೀರ್ತಕ್ಕಂಥ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹೋಮ್ವರ್ಕ್ ಭಯ ಕಾಡಬಹುದು. ಇವತ್ತು ವಾಹನ ಗಂಡಾಂತರದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಕಣ್ಣಿನ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇದೆ. ಕಣ್ಣಿನ ವಿಷಯಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ.
ಸ್ತ್ರೀಯರ ವಿಚಾರದಲ್ಲಿ ಅಂದ್ರೆ ಸ್ತ್ರೀಯರೊಂದಿಗೆ ಹಣದ ವಿಷಯಕ್ಕೆ ಸ್ವಲ್ಪ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಸ್ನೇಹಿತರ ಜೊತೆ ಯಾರು ಸಹ ಟ್ರಿಪ್ ಹೋಗ್ಬಾರದು, ಅದು ಅಶುಭವಾಗಿದೆ. ಇವತ್ತು ಮದ್ಯಪಾನ ಸೇವನೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ದವಸ ಧಾನ್ಯ ವ್ಯಾಪಾರಿಗಳಿಗೆ, ಪ್ರಾವಿಷನ್ ಸ್ಟೋರ್ ಅವರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 4. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇನ್ನೇನು ಮದುವೆ ಆಯ್ತು, ಸೆಟ್ ಆಯ್ತು ಅಂತ ಅಂದ್ಕೊಂಡಿರ್ತೀರಾ, ಆ ರೀತಿ ವಿಷಯಗಳು ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಂಭವ ಇದೆ. ನೆರೆಹೊರೆಯಿಂದ, ಅಕ್ಕದ ಪಕ್ಕದ ಮನೆಯಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ. ಇವತ್ತು ಸ್ನೇಹಿತರ ಜೊತೆ ಅಪವಾದ ಬರ್ತಕ್ಕಂಥದ್ದು, ಸಂಘ ಸಹವಾಸದಿಂದ ತೊಂದರೆ ಆಗ್ತಕ್ಕಂಥ ದಿನ ಆಗಿದೆ. ರೈತರಿಗೆ ಇವತ್ತು ಅತ್ಯಂತ ಶುಭ ದಿನ. ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಮಾರ್ಲಿಕ್ಕೆ ಅತ್ಯಂತ ಶುಭ ದಿನ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 2. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸದ ಜಾಗದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಬರ್ಬೇಕಾದಂತ ಸಂಬಳ ಬರೋದಿಲ್ಲ. ರೈತರ ಕೆಲಸಗಳು ಇವತ್ತು ನಿಧಾನ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ಸ್ವಲ್ಪ ಅಭಿವೃದ್ಧಿ ಕಾಣ್ತಕ್ಕಂಥ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಸೋಮಾರಿತನದಿಂದ ಸಮಸ್ಯೆ ಆಗುತ್ತೆ. ಇವತ್ತು ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ, ಮೆಡಿಕಲ್ ಶಾಪ್ನವರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 7. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೃಷಿ ಜಮೀನು ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು ಅಂತಂದ್ರೆ ಇವತ್ತು ಅತ್ಯಂತ ಶುಭ ದಿನ. ಇವತ್ತು ತಾಯಿ ಆರೋಗ್ಯದ ಸ್ವಲ್ಪ ಚೇತರಿಕೆ ಆಗ್ತಕ್ಕಂಥ ದಿನ ಆಗಿದೆ. ಸ್ನೇಹಿತರಿಂದ, ಸಂಬಂಧಿಕರಿಂದ, ತಂದೆಯಿಂದ ಇವತ್ತು ಹಣ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ. ಇವತ್ತು ಚಿನ್ನಾಭರಣ ಖರೀದಿಗೆ ಸಹ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಯಾರು ಸಹ ದೂರ ಪ್ರಯಾಣವನ್ನ ಮಾಡಬಾರ್ದು, ಅದು ಅಶುಭಕರವಾಗಿದೆ. ವಿದೇಶಿ ಪ್ರವಾಸ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 4. ಧನುಸು ರಾಶಿ. ಧನುಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಸಾಲಗಾರರ ಕಾಟ, ಸಾಲ ಬಾಧೆ ನಿಮ್ಮನ್ನು ಇವತ್ತು ಹಿಂಸಿಸುತ್ತೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ. ಸರ್ಕಾರದ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುತ್ತೆ. ಆರೋಗ್ಯದ ವಿಷಯ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಯಾವುದೇ ರೀತಿ ಹೊಸ ವಸ್ತುವನ್ನು ತರಲಿಕ್ಕೆ ಅಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 2. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ವಿವಾಹಕ್ಕೋಸ್ಕರ ಹುಡುಕ್ತಾ ಇದ್ದೀರಾ, ವಿವಾಹಕ್ಕೋಸ್ಕರ ಹುಡುಗ ಹುಡುಗಿ ಹುಡುಕ್ತಾ ಇದ್ದೀರಾ ಅಂತವ್ರಿಗೆ ವಿವಾಹ ನಿಶ್ಚಯ ಆಗ್ತಕ್ಕಂಥ, ವಿವಾಹಕ್ಕೆ ನಿಮಗೆ ಒಳ್ಳೆ ಟೈಮು ಬರ್ತಕ್ಕಂಥ ಶುಭ ದಿನ ಆಗಿದೆ.
ಗಂಡ ಹೆಂಡತಿ ಜಗಳದಿಂದ ಮನಸ್ತಾಪದಿಂದ ದೂರ ಆಗಿದ್ರೆ ಗಂಡ ಹೆಂಡತಿ ಮನಸ್ತಾಪ ದೂರ ಆಗಿ ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ನೀವೇನಾದ್ರೂ ಪಿತ್ರಾರ್ಜಿತ ಆಸ್ತಿ ಕೈ ಸೇರ್ತಾ ಇಲ್ಲ, ಪಿತ್ರಾರ್ಜಿತ ಆಸ್ತಿ ಡಾಕ್ಯುಮೆಂಟ್ಸ್ ನಿಮ್ಗೇನು ಸಿಕ್ಕಿಲ್ಲ ಅಂತಂದ್ರೆ ಸಿಗುವಂತ ಶುಭ ದಿನ ಆಗಿದೆ. ಇವತ್ತು ಸ್ನೇಹಿತರ ಜೊತೆ ಹಣದ ವಿಷಯಕ್ಕೆ ಸ್ವಲ್ಪ ಮನಸ್ತಾಪ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಹಳೆ ವಸ್ತು ಮಾರ್ತಕ್ಕಂಥವ್ರಿಗೆ, ಸ್ಕ್ರಾಪ್ ಐಟಮ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಕುಂಭರಾಶಿ. ಕುಂಭರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಅಪಘಾತ ಭಯ ಇವತ್ತು ನಿಮ್ಮನ್ನ ಕಾಡುತ್ತೆ. ವಾಹನ ಓಡಿಸ್ಬೇಕಾದ್ರೆ, ರಸ್ತೆ ದಾಟಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇವತ್ತು ಮಾಡಬೇಕು. ಅದಾದ್ಮೇಲೆ ಇವತ್ತು ಸಾಲಗಾರರ ಜೊತೆ ಜಗಳ ಆಡ್ತಕ್ಕಂಥದ್ದು, ಸಾಲಗಾರರ ಜೊತೆ ನೀವು ಜಗಳ ಆಡಿ ಕೋರ್ಟ್ ಮೆಟ್ಲು ಇರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂಥ ಸಂಭವ ಇದೆ. ಇವತ್ತು ತಂದೆ ಆಸ್ತಿ ವಿಚಾರದಲ್ಲಿ ಮೋಸ ಆಗುತ್ತೆ, ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ಸ್ವಲ್ಪ ಊಟದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಕಬ್ಬಿಣ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಕಬ್ಬಿಣದ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 4. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯಲ್ಲಿ ಮಕ್ಕಳಿಗೆ ಮದುವೆ ವಿಷಯಕ್ಕೆ ತಂದೆ ತಾಯಿ ಜೊತೆ ಜಗಳ ಮನಸ್ತಾಪ ಬರ್ತಕ್ಕಂಥ ಸಂಭವ ಇದೆ. ಅಂದ್ರೆ ಮಕ್ಕಳು ಲವ್ ಮಾಡಿರ್ಬೋದು, ಇಲ್ಲ ಮಕ್ಕಳುಗಳಿಗೆ ನೀವು ಮದುವೆ ಆಗಿ ಅಂತ ಹೇಳಿ ಅವರು ಇಲ್ಲ ಅಂತ ಜಗಳ ಆಡೋದಾಗಿರ್ಬೋದು. ಯಾವ ರೀತಿ ಆದ್ರೂ ಸಹ ಮದುವೆ ವಿಚಾರಕ್ಕೆ ಮನೆಯಲ್ಲಿ ತಂದೆ ತಾಯಿಗೆ ಮತ್ತೆ ಮಕ್ಕಳಿಗೆ ಮನಸ್ತಾಪ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಶತ್ರುಗಳು ಮಿತ್ರರಾಗ್ತಕ್ಕಂಥ ಶುಭ ದಿನ ಸಹ ಆಗಿದೆ. ಇವತ್ತು ನೆರೆಹೊರೆಯವರಿಂದ ಹಣದ ಸಹಾಯ ಸಿಗುತ್ತೆ. ಇವತ್ತು ಹೊಸ ವಸ್ತು ಖರೀದಿಗೆ ಶುಭ ದಿನ. ಇವತ್ತು ಬೇಕರಿ ವ್ಯಾಪಾರಗಳಿಗೆ, ಸಿಹಿ ತಿಂಡಿ ವ್ಯಾಪಾರಗಳಿಗೆ, ಹೋಟೆಲ್ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ವ್ಯಾಪಾರ ಸ್ಥಳದಲ್ಲಿ ಯಜಮಾನರು ಕುಳಿತುಕೊಳ್ಳತಕ್ಕಂಥ ದಿಕ್ಕು ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವ್ಯಾಪಾರ ಸ್ಥಳದಲ್ಲಿ ಯಜಮಾನರು ಆಗ್ನೇಯ ದಿಕ್ಕಿಗೆ ಕೂತ್ಕೋಬೇಕು. ಆಗ್ನೇಯ ದಿಕ್ಕಿಗೆ ಕೂತ್ಕೊಂಡು ನೀವು ಕುತ್ಕೊಂತಕ್ಕಂಥ ಜಾಗ ಸ್ವಲ್ಪ ಎತ್ತರವಾಗಿರ್ಬೇಕು. ಪೂರ್ವಕ್ಕೆ ಬೆನ್ ಮಾಡಬಾರದು, ದಕ್ಷಿಣಕ್ಕೆ ಬೆನ್ ಮಾಡಿ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೋಬೇಕು. ಕ್ಯಾಶ್ ಬಾಕ್ಸು ನಿಮ್ಮ ಬಲಭಾಗಕ್ಕೆ ಇರಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿಯಾಗಿ ಎಲ್ಲ ರೀತಿ ಶುಭ ಫಲಗಳು ಹೊಂದಬಹುದು. ನಮಸ್ಕಾರ.